ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಅದರಲ್ಲೂ ಕೂಡ ಈ ದಿನ ವಿಶೇಷವಾಗಿ ವಸಂತ ಪಂಚಮಿ ಇರ್ತಕ್ಕಂಥ ದಿನ. ಯಾರು ವಿದ್ಯಾರ್ಥಿಗಳಾಗಿದ್ದಾರೋ ಅಥವಾ ತಮ್ಮ ಬುದ್ಧಿಯಲ್ಲಿ ಸ್ವಲ್ಪ ಕೊರತೆ ಇದೆಯೋ, ನಿಜವಾಗ್ಲೂ ಸರಸ್ವತಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಯಾವ ಮಂತ್ರದಿಂದ ಆ ತಾಯಿಯನ್ನು ಆಚರಣೆಯನ್ನು ಮಾಡಬೇಕು, ಖಂಡಿತ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಇರ್ತಕ್ಕಂಥ ದಿನ. ಆದರೂ ಅಕ್ಷರಾಭ್ಯಾಸ ಮತ್ತೊಂದು ಇವರೇನ ಮಾಡಬೇಕು ಅಂದರೆ ಖಂಡಿತವಾಗಿ ಈ ದಿನ ವಸಂತ ಪಂಚಮಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಜೊತೆಗೆ ಬುದ್ಧಿಯ ವೃದ್ಧಿ, ಸರಸ್ವತಿಯ ಜ್ಞಾನ ಅಂದರೆ ಸರಸ್ವತಿ ಜ್ಞಾನರೂಪಿಣಿಯ ಅಂತಕ್ಕಂಥಕ್ಕಿರುತ್ತೆ, ಜ್ಞಾನಕ್ಕೆ ವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೂಡ ಈ ದಿನ ಸರಸ್ವತಿಯ ಆರಾಧನೆ ಬಹಳ ಮುಖ್ಯವಾಗಿ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣ, ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಪಂಚಮಿ ತಿಥಿ, ಶುಕ್ಲಪಕ್ಷ, ಪರಿಗ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತಾರು ನಿಮಿಷದಿಂದ ಎರಡು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಕೂಡ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿ, ಶನಿಯೊಟ್ಟಿಗಿದ್ದ ಕೂತಿದ್ದಾನೆ. ಪೂರ್ವಾಭಾದ್ರಪದ ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಇದು ನಷ್ಟದ ಕಾಲ. ವಾದ ವಿವಾದಗಳಿಂದ ಸ್ವಲ್ಪ ನಷ್ಟಗಳಾಗ್ಬೋದು. ಅಣ್ಣ ತಮ್ಮಂದರ ವಿಚಾರದಲ್ಲಿ ಅಥವಾ ಭೂಮಿಯ ವಿಚಾರದಲ್ಲಿ ಹಿನ್ನಡೆ ಸಾಧಿಸ್ತಕ್ಕಂಥ ದಿನ ಇರುತ್ತೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಹಳದಿ ವಸ್ತ್ರದಾನ, ಕಡಲೆಕಾಳಿನ ವಸ್ತ್ರ ಕಡಲೆಕಾಳು ದಾನವನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೂ ಗುರುವಿನ ಮಂತ್ರಗಳನ್ನು ಪಠಣೆಯನ್ನು ಮಾಡಿ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ.
ವಿದ್ಯಾರ್ಥಿಗಳು ಯಾವುದೇ ಕ್ಷೇತ್ರ ಫಲದವರಿಗೆ ಸ್ವಲ್ಪ ನಷ್ಟದ ದಿನ. ಹಾಗೆಯೇ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಇದೊಂದು ಲಾಭದ ಪರಿಣಾಮವನ್ನು ಕೊಡುತ್ತೆ. ಹಣಕಾಸು ವಹಿವಾಟು ವ್ಯಾಪಾರ ಮಂದಗತಿಯಾದರೂ ಸಹಿತ ಈ ದಿನ ಶುಭತ್ವ ಇರುತ್ತೆ. ಕುಟುಂಬದೊಟ್ಟಿಗೆ ಅನ್ಯೂನ್ಯತೆ ಇರ್ತಕ್ಕಂಥದ್ದು. ಯಾವುದೇ ಕ್ಷೇತ್ರ ಫಲದವರೆಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಖಂಡಿತವಾಗಿ ಈ ದಿನ ವೃಷಭ ರಾಶಿಯವರಿಗೆ ಲಾಭದ ವಿಚಾರದಲ್ಲಿ ಚೆನ್ನಾಗಿದೆ. ಕುಟುಂಬದ ಮೇಲೆ ಕಾಳಜಿ ಮತ್ತೊಂದು ಎಲ್ಲ ವಿಚಾರಗಳು ಕೂಡ ಚೆನ್ನಾಗಿರುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ನೋಡಿ, ಮಿಥುನ ರಾಶಿಯವರಿಗೆ ನನ್ನದೇ ಸರಿ ಅಂತಕ್ಕಂಥ ವಾದವನ್ನು ದೂರ ಬಿಡಿ. ಇದು ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರುತ್ತೆ. ಖಂಡಿತ ನಿಮಗೂ ಚೆನ್ನಾಗಿದೆ, ಆದರೆ ನೀವೇ ನಿಮ್ಮ ಒಂದು ತನವನ್ನು ಹೇಗೆ ಏನು ಎತ್ತ ಅಂತಕ್ಕಂಥದ್ದನ್ನು ಸ್ವಲ್ಪ ವಿಮರ್ಶೆಯನ್ನು ಮಾಡಿಕೊಳ್ಳಿ. ಮಿಥುನ ರಾಶಿಯವರಿಗೆ ಶುಭವನ್ನು ತರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರುತ್ತೆ, ನಿಮ್ಮಲ್ಲಿನ ದೊಡ್ಡತನವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಖಂಡಿತ ಫಾಲೋ this instruction, ಈ ಇನ್ಸ್ಟ್ರಕ್ಷನ್ನ ಫಾಲೋ ಅಪ್ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಯಾವುದೇ ಕ್ಷೇತ್ರ ಫಲದವರಿಗೆ ಶುಭತ್ವ ಇದೆ, ಆದರೆ ತನ್ನನ್ನು ತಾನು ಒಂದು ಆತ್ಮಾವಲೋಕನವನ್ನು ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಈ ಆತ್ಮಾವಲೋಕನ ಕಾಲ ನಿಮಗೆ ಖಂಡಿತವಾಗಿ ಒಬ್ಬ ಮನುಜನನ್ನಾಗಿ ಪರಿವರ್ತನೆಯನ್ನು ಮಾಡ್ತಕ್ಕಂಥದ್ದಿರ್ತದೆ. ಸಾಧ್ಯವಾದಷ್ಟು ಮಿಥುನ ರಾಶಿಯವರು ಈ ಕ್ಷೇತ್ರ ಫಲದ ರಾ ಆದಷ್ಟು ಕೂಡ ಈ ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳು, ಹಾಗೆ ತಮ್ಮ ಕೆಲಸ ಕ್ಷೇತ್ರಗಳಲ್ಲಿ ಹಣಕಾಸು ಎಲ್ಲ ಕಡೆ ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ನೀವು ಈ ದಿನ ಓಂ ಗ್ರಾಂ ಗ್ರೀಂ ಗ್ರೌಂ ಸಹಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹಗುರವೇ ನಮಃ ಮಂತ್ರವನ್ನು ಪಠಿಸಿ ಶುಭವಾಗ್ತದೆ. ಅದೇ ರೀತಿಯಾಗಿ ಕಟಕರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗುತ್ತೆ, ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸ್ವಲ್ಪ ಮಟ್ಟಿಗೆ ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಜೊತೆಗೆ ನಿಮ್ಮ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಕಟಕ ರಾಶಿ ಹೋಗಿರೋದ್ರಿಂದ ತಾವು ಕೂಡ ದೇವರ ಒಂದು ಸಾನ್ನಿಧ್ಯ, ಶಿವನ ಸಾನ್ನಿಧ್ಯವನ್ನು ಭೇಟಿ ಮಾಡಿ ಅಲ್ಲಿ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನೇ ಮಾಡಿ, ಅಥವಾ ಕಡಲೆಕಾಳಿನ ಫಲಹಾರ ಹಂಚತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಸಿಂಹರಾಶಿಯವರ ಫಲಾಫಲ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತದೆ. ಸ್ನೇಹಿತರಿಂದಾಗಿರ್ಬೋದು ಅಥವಾ ಟ್ರೇಡಿಂಗ್ ವಿಚಾರದಲ್ಲಾಗಿರ್ಬೋದು. ಸಿಂಹರಾಶಿಯವರಿಗೆ ಒಂದು ರೀತಿಯಾದಂಥ ಲಾಭದ ವಾತಾವರಣ ಇರ್ತದೆ. ನಿಧಾನವಾದರೂ ಪ್ರಧಾನ ಅಂತ ಕರ ಕರಿತೀವಿ. ಖಂಡಿತವಾಗಿ ಈ ಕ್ಷೇತ್ರ ಅಂದರೆ ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಶುಭದ ದಿನ. ವಿದ್ಯಾರ್ಥಿ ವರ್ಗದವ್ರಿಗೆ ಆಗಿರ್ಬೋದು, ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಕನ್ಯಾ ರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯವಾಗಿರ್ತಕ್ಕಂಥ ಲಾಭ, ಹಾಗೆ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಅದನ್ನು ಆ ಒಂದು ಅಡ್ಮಿನಿಸ್ಟ್ರೇಟಿವ್ ಮಾಡ್ತಕ್ಕಂಥ ಲಾಭ ಸಹಿತವಾಗಿ ಈ ಕಟಕ ರಾಶಿಯವರಿಗೆ ಲಭ್ಯತೆ ಇದೆ. ಹಾಗೆ ವಿದ್ಯಾರ್ಥಿ ವರ್ಗದವ್ರಿಗೆ ಆಗಿರ್ಬೋದು, ಯಾವುದೇ ಒಂದು ಈ ಕ್ಷೇತ್ರ ಫಲದಲ್ಲಾಗಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಅಂದರೆ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೂ ಸ್ವಲ್ಪ ಅಶ್ರದ್ಧೆ ಕಾಡ್ತಕ್ಕಂಥದ್ದಿರುತ್ತೆ, ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಆ ಸೋಂಬೇರಿತನವನ್ನು ಓವರ್ಕಮ್ ಮಾಡಿ ಕೆಲಸದಲ್ಲಿ ಇನ್ವಾಲ್ವ್ಮೆಂಟನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ಸ್ವಲ್ಪ ಸಾಲದ ಭೀತಿ ಕಾಡ್ತಕ್ಕಂಥದ್ದಿರುತ್ತೆ, ಏನಾಗುತ್ತಪ್ಪ ಹೇಗೆ ಅಂತಕ್ಕಂಥ ಮನೋಭಾವತೆ ತುಲಾರಾಶಿಯವರಿಗೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ವೃಶ್ಚಿಕ ರಾಶಿಯವರ ಫಲಾಫಲ, ಖರ್ಚುಗಳು ವಿಪರೀತ ಆಗುತ್ತೆ, ಹಣಕಾಸು ಉಳಿಯೋದು ಕಷ್ಟ, ಮಕ್ಕಳಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಪ್ರೀತಿಯ ವಿಚಾರದಲ್ಲಿ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಕಾನ್ಷಿಯಸ್ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ಸಲ್ಲಿ ನಷ್ಟವನ್ನು ಹೊಂದತಕ್ಕಂಥ ದಿನವಾದ್ದರಿಂದ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯವಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಾಧ್ಯವಾದಷ್ಟು ಆದಷ್ಟು ಕೂಡ ಬೇರೆಯವರನ್ನು ಟಾರ್ಗೆಟ್ ಮಾಡೋದನ್ನು ಕಡಿಮೆ ಮಾಡಿ. ಯಾವುದೇ ವಿಚಾರ ಆಗಿರ್ಬೋದು, ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಅವ್ರು ಈ ಥರ ಮಾಡಿದ್ರು, ನಮ್ಮನೆಯವ್ರು ಈ ಥರ ಮಾಡಿದ್ರು, ಈ ಒಂದು ಮನೋಭಾವನ ಈ ದಿನ ತಪ್ಪಿಸಿ. ಸಾಧ್ಯವಾದಷ್ಟು ಕೂಡ ಡಿಪೆಂಡೆನ್ಸಿ ಮತ್ತೊಂದು ಅವರನ್ನು ಅವಹೇಳನ ಮಾಡೋದು ಕಡಿಮೆ ಮಾಡಬೇಕು. ಬಿಸ್ನೆಸ್ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಲಾಭ ಬರ್ತಕ್ಕಂಥದ್ದು ಇರ್ತದೆ. ಸಂಗಾತಿಯಿಂದ ಲಾಭಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯವಹಾರಸ್ಥರಿಗೆ ಶುಭವನ್ನು ತರುತ್ತೆ. ವಿದ್ಯಾರ್ಥಿ ವರ್ಗದವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ ಈ ಧನುರಾಶಿಯವರಿಗೆ. ಹಾಗೆ makara rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೋಸ್ಟ್ ಪ್ರಾಬಬ್ಲಿ ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆ, ಜೊತೆಗೆ ವಾದ ವಿವಾದಗಳಲ್ಲಿ ಸ್ವಲ್ಪ ಅಪಜಯವನ್ನು ಕಾಣ್ತಕ್ಕಂಥಿರುತ್ತೆ. ಜೊತೆಗೆ ಈ ಎಷ್ಟೇ ಪ್ರಯತ್ನ ಪಟ್ಟರೂ ಲಾಭದ ಕೊರತೆಗಳು ಉಂಟಾಗ್ತಕ್ಕಂಥದ್ದಿರ್ತದೆ. ಸಾಧ್ಯವಾದಷ್ಟು ನೀವು ಏನಾದರೂ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೆ ಪ್ರಯತ್ನದಿಂದ ಎಷ್ಟೇ ಪ್ರಯತ್ನ ಕೈಗೆ ಲಾಭ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ದಾಂಪತ್ಯದಲ್ಲಿ ವಿರಹಗಳನ್ನು ಅಂದರೆ ಸಮಸ್ಯೆಗಳನ್ನು ತಪ್ಪಿಸಿ, ಇದನ್ನು ವಾದ ವಿವಾದಕ್ಕೆ ಇಳಿಬೇಡಿ. ಆದಷ್ಟು ಕೂಡ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಗ್ಯಾಸೈಟಿಸ್ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಕೂಡ ನೀವು ಕೇವಲ ಒಂದು ಅರಿಶಿಣದ ಪಾಕೆಟನ್ನು ತಗೊಂಡೋಗಿ ಗುರು ತತ್ವ ಅಥವಾ ಶಿವನ ದೇವಸ್ಥಾನದಲ್ಲಿ ಕೊಟ್ಬಿಟ್ಟು ಬನ್ನಿ, ಶುಭವಾಗ್ತದೆ. ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಂಭರಾಶಿಯವರಿಗೆ ಹಣಕಾಸಿನ ಮೇಲೆ ಜಾಗರೂಕರಾಗಿರ್ರಿ. ಪಂಚಮ ಸ್ಥಾನ ಶುಭವಿದ್ದರೂ ಸಹಿತ ವಕ್ರನಾಗಿರೋದ್ರಿಂದ ಮಕ್ಕಳು ಅಥವಾ ಮತ್ತೊಂದು ಖರ್ಚುಗಳು, ಪ್ರೀತಿ ಪಾತ್ರರಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗುತ್ತೆ. ಮಾತ್ರ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಖಂಡಿತ ಗುರುವಿನ ಆರಾಧನೆ ಮಾಡಿ, ನಿಮ್ಮ ಡಿಸೈರ್ ಒಂದು ಫುಲ್ಫಿಲ್ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾತ್ವಿಕತೆಗೆ ಹೆಚ್ಚಿನ ಮಹತ್ವವನ್ನು ಕೊಡಿ, ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಬರ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೀನರಾಶಿಯವರಿಗೆ ಸಾಧ್ಯವಾದಷ್ಟು ಮನೆ ನಿರ್ಮಾಣ ಮಾಡಬೇಕು ಅಥವಾ ಮತ್ತೊಂದು ವಿಚಾರದಲ್ಲಿ ಜಮೀನಿನ ವಿಚಾರದಲ್ಲಿ ಏಳಿಗೆ ತಾಗಬೇಕು ಅಂತಕ್ಕಂಥದ್ದೆಲ್ಲ ಕೂಡ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾಭ್ಯಾಸದಲ್ಲಿ ಕೂಡ ಮಕ್ಕಳನ್ನು ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಮಾಡಬೇಕು ಅಂತಕ್ಕಂಥ ಜವಾಬ್ದಾರಿತನ, ಮನೆಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನಮಾನವಾಗಿ ಮೀನರಾಶಿಯವ್ರಿಗೆ ಉಳಿಯುತ್ತೆ.
ಹಾಗೂ ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ತರ್ತಕ್ಕಂಥ ದಿನವಾಗ್ತದೆ. ಮಿಕ್ಕ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನವಾಗಿ ಪರಿಣಾಮವನ್ನು ಬರುತ್ತೆ. ಸಾತ್ವಿಕ ಆಲೋಚನೆಗೆ ಹಾಗೆ ಆಲಸ್ಯವನ್ನು ಈ ದಿನ ತಪ್ಪಿಸಿ, ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ವಸಂತ ಪಂಚಮಿ ಸರಸ್ವತಿಯ ಆರಾಧನೆಗೆ ಏಕೈಕವಾಗಿರ್ತಕ್ಕಂಥ ದಿನ, ವಿದ್ಯಾರ್ಜನೆಗೆ ಏಕೈಕವಾಗಿರ್ತಕ್ಕಂಥ ದಿನ. ಆಗ ವಿದ್ಯಾರ್ಥಿಗಳು ಯಾರು ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇದೆಯೋ ಸರಸ್ವತಿ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಸರಸ್ವತಿಯ ಸ್ತೋತ್ರಗಳನ್ನು ಪಠನೆ ಮಾಡಿ, ಹಳದಿ ವಸ್ತ್ರವನ್ನು ವೇರ್ ಮಾಡ್ಕೊಳ್ಳಿ, ಹಳದಿ ತಿಲಕವನ್ನು ಹಣೆಲಿಟ್ಕೊಳ್ಳಿ. ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ, ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ ಈ ಮಂತ್ರದಿಂದ ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಈ ದಿನ ಭಾಳ ವಿಶೇಷವಾಗಿರೋದ್ರಿಂದ ಸರಸ್ವತಿಯ ಅನುಗ್ರಹ ನಿಮಗೆ ಲಭ್ಯವಾಗುತ್ತೆ. ಇಪ್ಪತ್ತೊಂದು ನೂರ ಎಂಟು ಬಾರಿ ಈ ಮಂತ್ರವನ್ನು ಉತ್ತರಾಭಿಮುಖವಾಗಿ ಕೂತು ಸರಸ್ವತಿಯ ಫೋಟೋ ಹಾಗೆ ಸರಸ್ವತಿಯನ್ನು ಧ್ಯಾನವನ್ನು ಮಾಡ್ತಾ ಈ ಮಂತ್ರವನ್ನು ಪಠಿಸಿ, ಖಂಡಿತವಾಗಿ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.